ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ಉಪ್ಪೆ ನ್ಯೂಸ್ ಚಾನೆಲ್. ನಾನು ನಿಮ್ಮ ಅನಿಲ್ ಕುಮಾರ್ ಎಂ ಸಿಂಧೆ. ಛತ್ರಪತಿ ಶಿವಾಜಿ ಮಹಾರಾಜರು ಅಪ್ರತಿಮ ಸಂಸ್ಕೃತಿ ನಾಯಕ ತಹಸೀಲ್ದಾರ್ ರವೀಂದ್ರ ದಾಮ. ಚಿಟಗುಪ್ಪ ಪಟ್ಟಣದ ತಾಲೂಕಿನ ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯನ್ನು ರವೀಂದ್ರ ದಾಮ ತಹಸೀಲ್ದಾರರು ಪೂಜೆಯನ್ನು ಸಲ್ಲಿಸುವುದರ ಮೂಲಕ ಕಾರ್ಯಕ್ರಮವನ್ನು ನೆರವೇರಿಸಿದರು. ಈ ಕಾರ್ಯಕ್ರಮದಲ್ಲಿ ಅವರು ಮಾತನಾಡುತ್ತಾ, ಶಿವಾಜಿ ಮಹಾರಾಜರು ಮರಾಠ ಸಮುದಾಯದ ಸಂಸ್ಥಾಪಕರು. ಅವರು ಇಡೀ ಹಿಂದೂ ಸಾಮ್ರಾಜ್ಯದ ಸಂಸ್ಥಾಪಕರಾಗಿ ಕೆಲಸ ಕಾರ್ಯವನ್ನು ಮಾಡಿರುವುದು ಶ್ಲಾಘನೀಯ. ಅವರ ದೇಶಪ್ರೇಮ, ವೀರತನ, ಬುದ್ಧಿ ಶಕ್ತಿ ಹಾಗೂ ಯುದ್ಧ ತಂತ್ರಗಾರಿಕೆಯಿಂದ ಇಡೀ ಜಗತ್ತಿಗೆ ಪ್ರಸಿದ್ಧರಾಗಿದ್ದಾರೆ ಎಂದು ನುಡಿದರು. ನಂತರ ತಹಸೀಲ್ದಾರ್ ಅವರು ಚಿಟಗುಪ್ಪದ ಶಿವಾಜಿ ವೃತ್ತದ ಶಿವಾಜಿ ಮಹಾರಾಜರಿಗೆ ಮಾಲಾರ್ಪಣೆ ಮಾಡುವುದರ ಮೂಲಕ ಕಂದಾಯ ಇಲಾಖೆಯ ಎಲ್ಲ ಸಿಬ್ಬಂದಿ ವರ್ಗದವರು ಹಾಗೂ ಎಲ್ಲ ಆಡಳಿತ ಅಧಿಕಾರಿಗಳು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದಲ್ಲಿ ಸಂತೋಷ್ ಚವ್ಹಾಣ್, ರಂಗಾರೆಡ್ಡಿ ಗುಂಡೂರೆಡ್ಡಿ, ಮಾರುತಿ ಚವ್ಹಾಣ್, ಆಕಾಶ್ ಗುತ್ತೇದಾರ್, ಪಪ್ಪು ತೆಲಂಗ್, ಮಲ್ಲಿಕಾರ್ಜುನ್ ರೆಡ್ಡಿ, ಬಾಬುರಾವ್ ಗಾದಾ, ಶಿವು, ಶ್ರೀಕಾಂತ್ ಪೋಲೆ, ದೀಪಕ್ ಕುದುರೆ, ನಂದು ಮರಾಠ, ಸಾಯಿ ಸಿರಿಕೆ, ಶುಭಂ ರಂಗದಾಳ್, ರಮೇಶ್ ಗೌಳಿ, ದತ್ತು ಗೌಳಿ ಹಾಗೂ ಸಮಾಜದ ಮುಖಂಡರು ಹಾಗೂ ಊರಿನ ಹಿರಿಯರು ಭಾಗವಹಿಸಿದ್ದರು.
शिवाजी महाराज की जय! बोलो भारत माता की जय! बोलो भारत माता की जय!